ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಹಿಂದಿನ ಪ್ರವಚನದಲ್ಲಿ ಪ್ರವಚನದಲ್ಲಿ ನಾರದರ ಒಂದು ನಿವೇದನೆಯಾಗಿ ಅನುಗುಣವಾಗಿ ಭಾಗವತವನ್ನು ಮಾಡುವ ಪ್ರವೃತ್ತಿಯನ್ನು ವೇದವ್ಯಾಸರು ಮಾಡಿದರು ಅಂತೇಳಿ ಹೇಳಿ ಹೇಳಿದರು. ಅದರ ಆ ಭಾಗವತದ ಅವಶ್ಯಕತೆಯನ್ನು ಕೂಡ ನಾವು ಅದರಿಂದ ಆ ಸಂದರ್ಭದಲ್ಲಿ ತಿಳ್ಕೊಂಡೆವು. ಈಗ ಭಾಗವತದಲ್ಲಿ ನಮಗೆ ಧರ್ಮವನ್ನು ಉಪ ತೋರಿ ತೋರಿಸಿ ತಿಳಿಸಿಕೊಡ್ತಾರೆ. ಆ ಭಾಗವತದಲ್ಲಿ ತಿಳಿಸಿದ ತಿಳಿಸಿದ ಧರ್ಮ ಯಾವುದು ಅಂತೇಳಿ ಹೇಳಿದರೆ ಅದಕ್ಕೆ ಭಾಗವತ ಧರ್ಮ ಅಂತ ಹೇಳ್ತಾರೆ, ಅಲ್ಲದಿದ್ದರೆ ನಿಷ್ಕಾಮ ಕರ್ಮ ಅಂತ ಹೇಳ್ತಾರೆ, ಅಥವಾ ನಿವೃತ್ತ ಧರ್ಮ ಅಂತ, ನಿವೃತ್ತ ಕರ್ಮ ಅಂತೇಳಿ ಹೀಗೆ ಮೂರು ವಿಧದ ಮೂರು ಶಬ್ದಗಳಿಂದ ಅದನ್ನು ವ್ಯವಹರಿಸುತ್ತಾರೆ. ಏನಿದು ನಿವೃತ್ತ ಧರ್ಮ, ಭಾಗವತ ಧರ್ಮ, ನಿಷ್ಕಾಮ ಕರ್ಮ ಅಂದರೆ ಏನು ಹೇಳಿದರೆ, ನೋಡಿ, ನಾವೇನು ಕೆಲಸ ಮಾಡುವುದಿದ್ದರೂ ಒಂದು ಪ್ರಯೋಜನವನ್ನು ಉದ್ದೇಶ ಮಾಡಿ ಕೆಲಸ ಮಾಡ್ತೇವೆ. ಈಗ ಒಂದು ಕರ್ತವ್ಯವನ್ನು ಮಾಡಿ, ಯಾಕೆಂದರೆ ನಿಮಗಿಂತಹ ದುರಿತ ಉಂಟು, ಅದು ಪರಿಹಾರ ಆಗಲಿಕ್ಕೆ ಈ ಕರ್ತವ್ಯವನ್ನು ಮಾಡಬೇಕು. ಹಾಗಾದರೆ ಇಲ್ಲಿ ಸಂಕಲ್ಪ ಮಾಡುವಾಗ ಇಂತಹ ದುರಿತ ನಿವೃತ್ತಿಗೋಸ್ಕರ ಇಂತಹ ಕರ್ತವ್ಯ ಮಾಡ್ತೇನೆ ಅಂತ ಸಂಕಲ್ಪ ಮಾಡ್ತಾನೆ. ಅಥವಾ ವಿವಾಹ ಆಗದವರು ವಿವಾಹ ಆಗಬೇಕು, ಅದಕ್ಕೆ ಇಂತಹ ಕರ್ತವ್ಯವನ್ನು ಮಾಡ್ಕೊಂಡು ವಿವಾಹ ಪ್ರವೃತ್ತಿ ಒಳ್ಳೆಯ ಸಂದರ್ಭ ಸಿಕ್ಕಿ ಮದುವೆ ಆಗಬೇಕು ಅಂತೇಳಿ ಆ ಪ್ರವ ಇದು ಅದಕ್ಕೆ ಬೇಕಾದ ಧರ್ಮವನ್ನು, ಅದಕ್ಕೆ ಬೇಕಾದ ಕರ್ತವ್ಯವನ್ನು ಮಾಡ್ತಾರೆ. ಹೀಗೆ ಪ್ರತಿ ಅಥವಾ ಸಂಪತ್ತು, ದಾರಿದ್ರ್ಯ ಉಂಟು, ದಾರಿದ್ರ್ಯ ಪರಿಹಾರ ಆಗಬೇಕು, ಸಂಪತ್ತು ಪ್ರಾಪ್ತಿ ಆಗಬೇಕು, ಅದಕ್ಕೆ ಒಂದು ಕರ್ತವ್ಯ. ಹಾಗಾದರೆ ಹೀಗೆ ಯಾವುದಾದ್ರೂ ಒಂದು ಕರ್ತವ್ಯವನ್ನು ಮಾಡುವಾಗ ಒಂದು ಪ್ರಯೋಜನವನ್ನು ಉದ್ದೇಶ ಮಾಡಿಕೊಂಡು ಆ ಕರ್ತವ್ಯವನ್ನು ಮಾಡೋದು, ಇದು ಕಾಮ್ಯ ಕರ್ಮ ಅನ್ನಿಸ್ತದೆ. ನಿಷ್ಕಾಮ ಕರ್ಮ ಅಂದರೆ ಯಾವ ಪ್ರಯೋಜನ ಅಪೇಕ್ಷೆ ಪ್ರಯೋಜನದ ಅಪೇಕ್ಷೆಯೂ ಇಲ್ಲದೆ, ಪ್ರಯೋಜನದ ಅಪೇಕ್ಷೆಯೇ ಇಲ್ಲದೆ ಕರ್ತವ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಏನು ಇಲ್ಲಿ ಏನು ನಾವು ತಿಳ್ಕೊಳ್ಬೇಕು ಹೇಳಿದರೆ, ಭಗವಂತನ ಪ್ರೀತಿಯನ್ನು ಬಿಟ್ಟು ಬೇರೆ ಯಾವ ಪ್ರಯೋಜನವನ್ನು ಬಯಸದೆ ಮಾಡತಕ್ಕಂತಹ ಕರ್ತವ್ಯವನ್ನು ನಿವೃತ್ತ ಕರ್ಮ ಅಂತ ಹೇಳ್ತಾರೆ. ಪೋ ಪ್ರಯೋಜನದ ಅಪೇಕ್ಷೆ ಉಂಟು. ಯಾವುದು ಪ್ರಯೋಜನ? ಭಗವಂತನ ಪ್ರೀತಿಯೇ ಪ್ರಯೋಜನ, ಅದಕ್ಕಿಂತ ವ್ಯತಿರಿಕ್ತವಾದ ಪ್ರಯೋಜನ ಏನಿಲ್ಲ, ಏನೂ ಇಲ್ಲ. ಅಂತಹ ಕರ್ಮವನ್ನು ಭಾಗವತ ಕರ್ಮ, ನಿಷ್ಕಾಮ ಕರ್ಮವನ್ನು ಭಾಗವತ ಧರ್ಮ ಅಥವಾ ನಿವೃತ್ತ ಕರ್ಮ ಅಂತೇಳಿ ಹೇಳಿ ಹೇಳ್ತಾರೆ.
ಅಂತಹ ಕರ್ತವ್ಯವೇ ಬಹಳ ಶ್ರೇಷ್ಠವಾದದ್ದು. ಭಗವಂತ ಆ ಕರ್ತವ್ಯಕ್ಕೆ ಎಷ್ಟು ಸಂತೋಷಗೊಳ್ತಾನ, ಇತರ ಕರ್ತವ್ಯಗಳಿಗೆ ಸನ್ ಅಷ್ಟು ಸಂತೋಷ ಪಡೋದಿಲ್ಲ. ಅದನ್ನೇ ತಂತ್ರಸಾರ ಸಂಗ್ರಹ ಎನ್ನುವ ಕೃತಿಯನ್ನು ಮಧ್ವಾಚಾರ್ಯರು ಆಡುವಾಗ ಅದರಲ್ಲಿ ಹೇಳ್ತಾರೆ, ಸಕಾಮೇಭ್ಯೋ ಅಮಿತ ಗುಣಾಃ ಯಾಕಾಮೈಸ್ತು ಕೃತಾಃ ಕ್ರಿಯಾಃ. ಫಲಾಪೇಕ್ಷೆಯಿಂದ ಮಾಡುವ ಕರ್ಮದಿಂದ ಫಲಾಪೇಕ್ಷೆ ಇಲ್ಲದೆ ಹರಿಪ್ರೀತನಾಗಬೇಕು ಅನ್ನತಕ್ಕಂತಹ ಕರ್ ಉದ್ದೇಶ, ಕೇವಲ ಆ ಉದ್ದೇಶದಿಂದ ಮಾಡತಕ್ಕಂಥ ಕರ್ತವ್ಯಕ್ಕೆ ಅನಂತ ಪಟ್ಟು ಫಲ ಅಂತ. ಇದಕ್ಕೆ ಲಿಮಿಟೆಡ್ ಫಲ ಇಷ್ಟೇ ಅಂತ, ಆದರೆ ಅದಕ್ಕೆ ಅನಂತ ಫಲ. ಅದರಿಂದ ಆ ಕರ್ಮಕ್ಕೆ ಬಹಳ ಮಹತ್ ಮಹತ್ವವನ್ನು ಹೇಳಿದ್ದಾರೆ. ನಿಷ್ಕಾಮ ಕರ್ಮ ಅನ್ನೋದು ಭಾಗವತ ಧರ್ಮ, ಅದನ್ನು ನಾವು ಅನುಷ್ಠಾನ ಮಾಡಬೇಕು ಅಂತ. ಹಾಗಾದರೆ ಭಗವಂತನ ಪ್ರೀತಿ ಆಯ್ತು, ಏನು ಪ್ರಯೋಜನ? ನಮಗೆ ಬೇಕಾದ್ದು ಸಿಗ್ತದಾದರೆ ಎಲ್ಲಿ ಹೇಳಿದರೆ ಎಲ್ಲವೂ ಕೂಡ ಭಗವಂತ ಪ್ರೀತನಾದರೆ ಅದರ ಹಿಂದೆ ಎಲ್ಲವೂ ನಮಗೆ ಬರ್ತದೆ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ ಅಂತ ಒಂದು ಮಾತು. ಎತ್ ಸಾಕ್ಷಾತ್ಕಾರ, ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡವರ ಮಾತು ಇದು, ವಾದಿರಾಜರ ಮಾತು. ಭಗವಂತನ ಭಗವಂತ ಪ್ರೀತನಾದರೆ ಅಂಥವನಿಗೆ ಅಲಭ್ಯವಾದದ್ದು ಯಾವುದೂ ಕೂಡ ಇಲ್ಲ ಅಂತ. ಇವತ್ತು ರಾಘವೇಂದ್ರ ಸ್ವಾಮಿಗಳನ್ನು ಈಗ ಆರಾಧನೆಯ ಸಂದರ್ಭ ಮೊನ್ನೆ ಅಲ್ಲ, ಆಗ ಎಷ್ಟು ಜನ ಸೇವೆ ಮಾಡಿ ಎಷ್ಟು ಅವರ ಇಷ್ಟಾರ್ಥವನ್ನೆಲ್ಲ ಹೊಂದಿಕೊಳ್ತಾರೆ. ಹಾಗಾದರೆ ಅವರು ಭಗವಂತನ ಅನುಗ್ರಹವನ್ನು ಸಂಪಾದಿಸಿಕೊಂಡವರಾದದ್ರಿಂದ ಅವರು ಭಕ್ತರಿಗೆಲ್ಲ ಅನುಗ್ರಹ ಮಾಡ್ತಾ ಇದ್ದಾರೆ. ಹಾಗಾದರೆ ಅವರಿಗೆ ಭಕ್ತ ದೇವರ ಅನನ್ ವಿಶೇಷ ಅನುಗ್ರಹ ಆಗಿದೆ. ಅಂತಹ ಅನುಗ್ರಹದ ಬಲದಿಂದ ಅವರು ಯಾರ್ಯಾರಿಗೆ ಏನೇನು ತೊಂದರೆ ಉಂಟು ಅದನ್ನು ಪರಿಹಾರ ಮಾಡಲಿಕ್ಕೆ ಬೇಕಾದ ಅನುಗ್ರಹವನ್ನು ಮಾಡ್ತಾರೆ. ಹಾಗೆ ಭಗವಂತನ ಅನುಗ್ರಹಕ್ಕೆ ಬೇಕಾದ, ಅವನ ಪ್ರೀತಿಗೆ ಬೇಕಾದ ಕೆಲಸ ಮಾಡಿದೇವೆ ಅಂದರೆ ಅದರಿಂದ ಎಲ್ಲ ಫಲಗಳು ಸಿಗ್ತವೆ. ನಾನು ಯಾವಾಗಲೂ ಹೇಳು, ಶಾಸ್ತ್ರದ ಹೇಳ್ತಾರೆ ಇದನ್ನು. ಏನು ಹೇಳಿದರೆ, ಭತ್ತಕ್ಕೋಸ್ಕರ ಮಾಡುವ ಪ್ರಯತ್ನದಲ್ಲಿ ಬೈಹುಲ್ಲು ಅನಾಯಾಸವಾಗಿ ನಮಗೆ ಸಿಗ್ತದೆ. ಬೈಹುಲ್ಲಿಗಾಗಿ ಯಾವ ಪ್ರಯತ್ನವನ್ನು ಕೂಡ ಮಾಡಬೇಕಾಗಿಲ್ಲ. ಭತ್ತೆ ಬೆಳೆಯುವಾಗ ಅದು ತಾನಾಗಿಯೇ ನಮಗೆ ಸಿಗ್ತದೆ. ಭತ್ತದ ಎಲ್ಲ ಸಂಗ್ರಹ ಆಗುವಾಗ ಬೈಹುಲ್ಲು ಕೂಡ ಸಂಗ್ರಹ ಆಗ್ತದೆ. ಅದಕ್ಕಾಗಿ ಯಾವ ಪ್ರಯತ್ನವೂ ಮಾಡುವ ಅವಶ್ಯಕತೆ ಇಲ್ಲ. ಹೇಗೋ ಹಾಗೆಯೇ ಭಗವಂತನ ಪ್ರೀತಿಗೋಸ್ಕರ ಮಾಡುವ ಕರ್ಮದಲ್ಲಿ ಎಲ್ಲ ಇತರ ಎಲ್ಲ ಫಲಗಳು ಸಿಗ್ತವೆ. ನಮಗೆ ಮಾತ್ರ ನಾವು ಇದನ್ನು ಕೇಳದೆ ಹೋದರೆ ದೇವರಿಗೆ ಗೊತ್ತಾಗದಿದ್ದರೆ ಏನು ಮಾಡೋದು ಅಂತೇಳಿ ಭ್ರಾಂತಿ. ಭಗವಂತ ಸರ್ವಜ್ಞ, ನಮ್ಮನ್ನು ಕಳಿಸಿದ, ಇಲ್ಲಿ ಕಳಿಸಿದವನೇ ಅವನು. ಯಾವ ಯಾವ ಕಾಲದಲ್ಲಿ ಏನೇನು ಬೇಕು ಏನೇನು ಕೊಡಬೇಕು ಅಂತ ಎಲ್ಲ ತೀರ್ಮಾನ ಅವನು ಮೊದಲೇ ಮಾಡಿದ್ದಾನೆ. ಅದರಿಂದ ಅದಕ್ಕೋಸ್ಕರ ನಾವು ಯಾವ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವನಿಗೆ ಪ್ರೀತಿಗೆ ಬೇಕಾದ ಕೆಲಸ ಮಾಡಿ, ದೇವರೇ ನೀನು ಪ್ರೀತನಾಗು ಅಂತೇಳಿ ಹೇಳಿದರೆ ನಮ್ಮ ಕಾಲ ಕಾಲಕ್ಕೆ ಬೇಕಾದದ್ದನ್ನು ಅವನು ಕೊಟ್ಟು ಅನುಗ್ರಹ ಮಾಡಿ ನಡೆಸ್ತಾನೆ. ಅದರಿಂದ ಅಂತಹ ಕರ್ಮ ಏನು ಫಲಾಪೇಕ್ಷೆ ಇಲ್ಲದೆ ಇರತಕ್ಕಂಥ ಕರ್ಮ ಅದು ಬಹಳ ಫಲವನ್ನು ಕೊಡತಕ್ಕಂಥದ್ದು. ಆ ಕರ್ಮವನ್ನು ಭಾಗವತ ಧರ್ಮ ಅಂತೇಳಿ ಹೇಳ್ತಾರೆ. ಅದನ್ನು ನಾವು ಆಚರಣೆ ಮಾಡಬೇಕು. ಇಲ್ಲಿ ಒಂದು ವಿಷಯ ನಾವು ನಾವು ಗಮನಿಸಬೇಕು. ಕರ್ತವ್ಯ, ಅದರಲ್ಲಿ ಒಂದು ಕರ್ತವ್ಯ ಅನ್ನುವಂಥದ್ದೊಂದು ಬಿತ್ತು, ಬೀಜ. ಆ ಬೀಜವನ್ನು ಬಿತ್ತುವಾಗ ಕಳೆಯನ್ನು ಕೀಳಿಕೊಳ್ಬೇಕು, ಭೂಮಿಯನ್ನು ಸ್ವಚ್ಛ ಮಾಡಿಕೊಂಡು ಆ ಬೀಜವನ್ನು ಬಿತ್ತಬೇಕು. ಬೀಜವನ್ನು ಬಿತ್ತಿ ಅದಕ್ಕೆ ಗೊಬ್ಬರ ಹಾಕ್ತಾರೆ. ಒಂದು ಸಸ್ಯ ಬೆಳಿಬೇಕಾದ್ರೆ ಕಳೆ ಕೀಳ್ತಾರೆ, ಬಿತ್ತು ಬಿತ್ತದ ಬಿತ್ತ ಬಿತ್ತನೆ ಮಾಡ್ತಾರೆ, ಮತ್ತು ಅದು ಗಿಡ ಆದಮೇಲೆ ಅದಕ್ಕೆ ಗೊಬ್ಬರವನ್ನು ಹಾಕ್ತಾರೆ. ಗೊಬ್ಬರವನ್ನು ಹಾಕಿ ಇಷ್ಟೆಲ್ಲ ಮಾಡಿದರೆ ಆ ಗಿಡ ಏನು ಒಳ್ಳೆ ರೀತಿಯಲ್ಲಿ ಬೆಳೀತದೆ. ಹಾಗೆಯೇ ನಮ್ಮ ಕರ್ತವ್ಯ ಅನ್ನುವಂಥದ್ದೇ ಒಂದು ಬೀಜ. ಆ ಕರ್ತವ್ಯದಲ್ಲಿ ಏನಾಗಬೇಕಂದ್ರೆ ಖಾಲಿ ಏನು ಕಳೆ ಕಿತ್ತು ಗಿಡವನ್ನು ಮಾತ್ರ ಬೀಜವನ್ನು ಮಾತ್ರ ಬಿತ್ತಿದರೆ ಅಥವಾ ಸಸಿಯನ್ನು ಮಾತ್ರ ನಟ್ಟರೆ ಅದು ಉತ್ತಮ ಫಲವನ್ನು ಕೊಡುವುದಿಲ್ಲ. ಗೊಬ್ಬರವನ್ನು ಹಾಕಬೇಕು. ಹಾಗೆ ಕರ್ತವ್ಯವನ್ನು ಬಿತ್ತಬೇಕಾದರೆ ಸ್ವಾರ್ಥ ಎನ್ನುವುದು ನಮ್ಮ ಸ್ವಾರ್ಥ ಇರ್ತದೆ, ಇಂತಹ ಪ್ರಯೋಜನ ಇಂತಹ ಪ್ರಯೋಜನ ಅಂತ. ಆ ಸ್ವಾರ್ಥವನ್ನು ಬದಿಗಿಡಬೇಕು. ಸ್ವಾರ್ಥವನ್ನು ಬದಿಗಿಟ್ಟು ನಾವು ಆ ಕರ್ತವ್ಯವನ್ನು ಮಾಡಬೇಕು. ಆಮೇಲೆ ಅದು ಭಗವದ್ಭಕ್ತಿಯಿಂದ ಕೂಡಿರಬೇಕು. ದೇವರಲ್ಲಿ ದೇವರಿಗೆ ಪ್ರೀತಿಯಾಗಲಿ ಅಂತ ದೇವರು ಮಾಡಿದ ಒಂದು ಉಪಕಾರ, ದೇವರ ಮಹಿಮೆಯನ್ನು ತಿಳ್ಕೊಂಡು ಅವನ ಅವನಲ್ಲಿ ಭಕ್ತಿಪೂರ್ವಕವಾಗಿ ಆ ಈ ಕರ್ತವ್ಯ ಕರ್ತವ್ಯವನ್ನು ಕರ್ತವ್ಯವನ್ನು ನಾವು ಮಾಡಿದರೆ ಅದು ವಿಶೇಷ ಫಲಕಾರಿಯಾಗ್ತದೆ, ಒಳ್ಳೆಯ ಫಲ ಕೊಡ್ತದೆ. ಹೇಗೆ ಸಸಿ ಕಳೆ ಕಿತ್ತು ಒಳ್ಳೆಯ ರೀತಿಯಲ್ಲಿ ಬಿತ್ತನೆ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿದಾಗ ಉತ್ತಮ ಫಲವನ್ನು ಕೊಡ್ತದೋ, ಹಾಗೆ ಕರ್ತವ್ಯ ಮಾಡುವಾಗ ಸ್ವಾರ್ಥ ತ್ಯಾಗ ಮಾಡಿ ಭಕ್ತಿ ಎಂಬ ಗೊಬ್ಬರವನ್ನು ಆ ಕರ್ತವ್ಯದಲ್ಲಿ ಬೆರೆಸಿದರೆ ಆ ಸಸ್ಯ ಏನು ಕೃತ್ ಕರ್ತವ್ಯ ಅನ್ನುವ ಸಸ್ಯ ಒಳ್ಳೆಯ ಫಲವನ್ನು ಕೊಡ್ತದೆ, ಮೋಕ್ಷ ಫಲವನ್ನು ನಮಗೆ ಕೊಡ್ತದೆ. ಆದ್ದರಿಂದ ಈ ನಿವೃತ್ತ ಯಾವ ಕರ್ತವ್ಯ ಮಾಡುವಾಗಲೂ ಕೂಡ ಆ ಫಲಾಪೇಕ್ಷೆ ಇಲ್ಲ. ದೇವರೇ ನೀನು ಪ್ರೀತನಾಗು, ನನಗೆ ಬೇಕಾದ್ದು ಕೊಟ್ಟಿದ್ಯಾ ನೀನು, ನಿನ್ನ ಹತ್ರ ನಾನು ಏನು ಕೇಳಲಿಕ್ಕಿಲ್ಲ, ನಿನಗೆ ನನಗೆ ಏನು ಬೇಕು, ಏನು ಕೊಟ್ಟರೆ ಒಳ್ಳೆಯದು ನನ್ನಿಂದ ಚೆನ್ನಾಗಿ ನಿನಗೆ ಗೊತ್ತುಂಟು, ನಾನು ಕೇಳಿದ್ದು ನನಗೆ ಒಳ್ಳೇದಾಗಬೇಕು ಅಂತೇನಿಲ್ಲ, ನಿನಗೆ ಚೆನ್ನಾಗಿ ಗೊತ್ತುಂಟು, ನಾನು ನೀನು ಕೊಟ್ಟ ವಸ್ತುವಿಂದ ನನಗೆ ಒಳ್ಳೇದಾಗ್ತದೆ, ನಾನು ಬಯಸದೇ ವಸ್ತು ನನಗೆ ಒಳ್ಳೆಯದಾಗಿರ ಒಳ್ಳೆಯದಾಗಿಲ್ಲದೇ ಇರ್ಬೋದು, ಆದರೆ ನಿನಗೆ ಗೊತ್ತುಂಟು ತನ್ನ ಭಕ್ತನಿಗೆ ಏನು ಕೊಟ್ಟರೆ ಒಳ್ಳೆಯದು ಅಂತ ನಿನಗೆ ಚೆನ್ನಾಗಿ ಗೊತ್ತುಂಟು. ಅದರಿಂದ ನಾನು ನಿನ್ನ ಹತ್ರ ಏನು ಕೊಡೋದು ಕೇಳೋದಿಲ್ಲ ದೇವರೇ, ನೀನು ಪ್ರೀತನಾಗು, ನಿನ್ನ ಪ್ರೀತಿಯೇ ನನ್ನ ಉದ್ದೇಶ, ನಿನ್ನ ಅನುಗ್ರಹ ನಿರಂತರ ಇರಲಿ ಅಂತ ಈ ಒಂದು ಸ್ವಾರ್ಥ ತ್ಯಾಗದಿಂದ ಕರ್ತವ್ಯವನ್ನು ಮಾಡಿ ಭಕ್ತಿಯಲ್ಲಿ ಭಗವಂತನೇ ಅರ್ಪಣೆ ಮಾಡ ಅರ್ಪಣೆ ಅರ್ಪಣೆ ಮಾಡುವುದೇ ಭಾಗವತ ಧರ್ಮ. ಅದು ಬಹಳ ಶ್ರೇಷ್ಠವಾದದ್ದು. ಅದರಲ್ಲಿ ನಮಗೆ ಅಭಿರುಚಿಯನ್ನು ಹುಟ್ಟಿಸ್ತದೆ ಈ ಭಾಗವತ. ನೋಡಿ, ಈ ಒಂದು ರೀ ಉದ್ದೇಶದಿಂದ ನಾವು ಸ್ವಾರ್ಥ ತ್ಯಾಗ ಮಾಡಿ ಕರ್ತವ್ಯವನ್ನು ಮಾಡಿದರೆ ನಮಗೆ ಯಾವ ಅನಿಷ್ಟ ಇರುವುದಿಲ್ಲ. ಕೆಲವೊಂದು ಸಲ ನೋಡಿ, ಕರ್ತವ್ಯವನ್ನು ಮಾಡ್ತೇವೆ ನಾವು, ಅದರಲ್ಲಿ ನಮಗೆ ಫಲ ಸಿಗುವುದಿಲ್ಲ, ಅನರ್ಥ ಆಗ್ತದೆ, ಬೇಸರಾಗಿ ಎಲ್ಲವನ್ನು ಕಳ್ಕೊಂಡು ಚಿಂತೆಗೊಳಗಾಗಿ ಅವನು ಏನು ಹುಚ್ಚಿಡಿಯುವ ಪ್ರಸಂಗ ಬರ್ತದೆ. ಇಲ್ಲಾಂದರೆ ಸುಸೈಡ್ ಮಾಡ್ಕೊಳ್ತಾನೆ. ಉದಾಹರಣೆಗೆ ಉದಾಹರಣೆಗೆ ಒಬ್ಬ ಏನು ವ್ಯಾಪಾರವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ, ತುಂಬ ದುಡ್ಡನ್ನು ಅದರಲ್ಲಿ ಉಪಯೋಗ ಮಾಡ್ತಾನೆ. ಆ ವ್ಯಾಪಾರ ಕೈ ಕೊಡುವುದಿಲ್ಲ, ನಷ್ಟವಾಗಿ ತಲೆ ಬಿಸಿ ಆಗ್ತದೆ, ಚಿಂತೆಯಾಗಿ ಅದೇ ರೀತಿ ನಾನು ಹೇಳಿದಾಗೆ ಒಂದು ಸುಸೈಡ್, ಒಂದು ಹುಚ್ಚನಾಗ್ತಾನೆ, ಒಂದು ಸುಸೈಡ್ ಮಾಡ್ಕೊಳ್ತಾನೆ. ನೋಡಿ, ಇದು ಆ ಕರ್ತವ್ಯದಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಆಗತಕ್ಕಂತಹ ಫಲ. ಇದು ಯಾವುದಕ್ಕೆ ಆಯಿತು? ಸ್ವಾರ್ಥದಿಂದ ಮಾಡುವಾಗ ಈ ಕ ಒಂದು ಅನಿಷ್ಟ ಆಯಿತು ನಮಗೆ, ಅದರ ದುಃಖ ಇಲ್ಲ. ನೋಡಿ, ಸ್ವಾರ್ಥರಹಿತವಾಗಿ ನಾವು ಕರ್ತವ್ಯ ಮಾಡಿದಾಗ ನಮ್ಗೆ ಯಾವ ಅನಿಷ್ಟವೂ ಕೂಡ ಆಗೋದಿಲ್ಲ. ಅರ್ಧದಲ್ಲಿ ನಿಂತು ಹೋಗಲಿ, ನೀವು ಮಾಡಿದ ಕರ್ತವ್ಯ ಅರ್ಧದಲ್ಲಿ ನಿಂತು ಹೋಗಲಿ, ನಿಮಗೆ ಅನಿಷ್ಟ ಆಗುವುದಿಲ್ಲ. ನೀವೆಷ್ಟು ಕರ್ತವ್ಯ ಮಾಡಿದಿರಿ ಅದಕ್ಕೆ ಮಹಾಫಲ ನಿಮಗೆ ಸಿಗ್ತದೆ. ಅದರಿಂದಲೇ ತುಂಬ ಫಲ ನಿಮಗೆ ದೇವರು ಕೊಡ್ತಾನೆ. ಆದ್ದರಿಂದ ಅದೇ ಕರ್ತ ಸ್ವಾರ್ಥದಿಂದ ನೀವು ಕರ್ತವ್ಯ ಮಾಡಿದರೆ ಅದು ನಿಂತಾಗ ತುಂಬ ತೊಂದರೆಯನ್ನು ಕೊಡ್ತದೆ, ತುಂಬ ತೊಂದರೆ ಆಗ್ತದೆ ನಿಮಗೆ. ಅದೇ ರೀತಿ ನಾನು ಆಗ ಹೇಳಿದಾಗ ಮಾನಸಿಕವಾಗಿ ವ್ಯಥೆ ಇಂಥದ್ದೆಲ್ಲ ಬರ್ತದೆ. ಹಾಗಾದರೆ ಸ್ವಾರ್ಥ ತ್ಯಾಗದಿಂದ ಕರ್ತವ್ಯ ಮಾಡಿದರೆ ಅದರಲ್ಲಿ ಅನಿಷ್ಟ ಬಹಳ ಕಡಿಮೆ, ಅನಿಷ್ಟ ಇಲ್ಲವೇ ಇಲ್ಲ ನಮಗೆ. ಅದು ಮಾಡಿದಷ್ಟು ವಿಶೇಷ ಫಲ ಕೊಡ್ತದೆ ಅಂತ ಇದಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ನೋಡಿ, ಸ್ವಾರ್ಥ ತ್ಯಾಗ ಮಾಡಿದಾಗ ನಮಗೆ ಮಾಡಿ ಕರ್ತವ್ಯವನ್ನು ಮಾಡಿದಾಗ ನಮಗೆ ಅನಿಷ್ಟ ಇಲ್ಲ ಅನ್ನೋದಕ್ಕೆ ಒಂದು ನಿದರ್ಶನ ಕೊಡ್ತೇನೆ ನಾನು. ನೋಡಿ, ಒಬ್ಬನನ್ನು ಕೊಲ್ಲುವುದು ದೊಡ್ಡ ಅಪರಾಧ, ಅವನಿಗೆ ದೊಡ್ಡ ಶಿಕ್ಷೆ ಉಂಟು ಕೊಂದವನಿಗೆ. ಅವನು ದೊಡ್ಡ ದೋಷಗಾರನಾಗ್ತಾನೆ, ಎಲ್ಲರೂ ಅವನನ್ನು ಅವನು ಕೊಲೆಗಾರ ಕೊಲೆಗಾರ ಅಂತ ಅವನನ್ನು ಹೀಯಾಳಿಸ್ತಾರೆ. ಮತ್ತು ಅವನನ್ನು ಕುತ್ಸಿದ ಭಾವನೆಯಲ್ಲಿ ನೋಡ್ತಾರೆ. ಯಾರನ್ನು ಯಾರೂ ಕೂಡ ತನ್ನನ್ನು ತನ್ನ ಅವನನ್ನು ತನ್ನ ಬಳಿಗೆ ಸೇರಿಸಿಕೊಳ್ಳುವುದಿಲ್ಲ. ಅಂತಹ ಒಂದು ಕುಕೃತ್ಯ ಅದು ಒಬ್ಬನನ್ನು ಕೊಲ್ಲುವುದು. ಆದರೆ ಈ ಕೊಲ್ಲುವುದು ಸ್ವಾರ್ಥದಿಂದ ಕೊಂದಾಗ ಅಂತಹ ದೋಷ. ಯಾಕೆ ಹೇಳಿದರೆ ಸ್ವಾರ್ಥದಿಂದ ಕೊಂದದ್ದು ಅಂತ ಗೊತ್ತಾದರೆ ಅವನಿಗೆ ಅವನನ್ನು ಅರೆಸ್ಟ್ ಮಾಡ್ತಾರೆ, ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ, ಅಥವಾ ಹಿಂದಿನ ಕಾಲದಲ್ಲಿ ಪ ಕೊಂದವನಿಗೆ ಪಾಶಿಯನ್ನು ಕೊಡ್ತಾರೆ, ಪಾಶಿ ಶಿಕ್ಷೆಯನ್ನು ಅವನನ್ನು ಕೊಲ್ಲುವುದು ಅಂತ. ಅಂದರೆ ಯಾರು ಯಾರನ್ನು ಕೊಲ್ತಿರಲಿಲ್ಲ, ಅಂಥದ್ದೆಲ್ಲ ಶಿಕ್ಷೆ ಇತ್ತು. ಅಂತಹ ಶಿಕ್ಷೆಗೆ ಅವನು ಗುರಿ ಆಗ್ತಾನೆ ಕೊಲ್ಲುವುದರಿಂದ. ಆದರೆ ನೋಡಿ, ಇವತ್ತು ಇದು ಸ್ವಾರ್ಥಕ್ಕೋಸ್ಕರ ಅವನು ಕೊಂದರೆ, ತನಗೇನು ಸಂಪತ್ತು ಸಿಗಬೇಕು ಅಂತೇಳಿ ಕೊಂದರೆ ಹಾಗೆ ಸ್ವಾರ್ಥ ಏನಲ್ಲ, ಅವನೆಷ್ಟೋ ಜನರಿಗೆ ಪೀಡೆ ಕೊಡ್ತಾನೆ, ಅವನನ್ನು ಗಲ್ಲಿ ಪೀಡೆ ಎಷ್ಟೋ ಜನರನ್ನು ಕೊಂದಿದ್ದಾನೆ, ಅವನಿಂದಾಗಿ ಲೋಕಕ್ಕೆ ತುಂಬ ಅನರ್ಥ ಉಂಟು, ಮಹಾದುಷ್ಟ ಅವನು. ಅಂಥವನು ಕೊಂದರೆ ಕೊಲ್ಲು ಹಾಗೆ ಪೊಲೀಸರಂಥವ್ರನ್ನ ಏನು ಮಾಡ್ತಾರೆ, ಅದು ಅವನ ಮೇಲೆ ಎಲ್ಲ ಕೇಸ್ ದಾಖಲು ಮಾಡ್ತಾರೆ, ದಾಖಲು ಮಾಡಿ ಮತ್ತೆ ಅವನನ್ನು ಫಾಸಿಗೆ ಏರಿಸ್ತಾರೆ ಅಂತ ಇಟ್ಕೊಳ್ಳುವ ಹಿಂದಿನ ಕಾಲ ಲೆಕ್ಕದಲ್ಲಿ. ಹಾಗಾದರೆ ಅದು ಅವನು ಹಾಗೆ ಕೊಂದದ್ರಿಂದ ಆ ರೀತಿ ಆಯಿತು. ನೋಡಿ, ಈಗ ಒಬ್ಬ ಯೋಧ ಇದ್ದಾನೆ, ಒಬ್ಬ ದುಷ್ಟನನ್ನು ಒಬ್ಬ ಕೊಲ್ತಾನೆ, ಅದು ಈ ಸರ್ಕಾರದವರು ಕೊಲ್ತಾರೆ ಅಥವಾ ಯಾರಾದರೂ ಒಬ್ಬ ತನ್ನ ಒಂದು ಲೋಕ ಲೋಕದ ಉದ್ಧಾರದ ದೃಷ್ಟಿಯಿಂದ ಬೇಡ. ಈಗ ಯುದ್ಧದಲ್ಲಿ ಯುದ್ಧದಲ್ಲಿ ಶತ್ರುಗಳನ್ನು, ಮೊನ್ನೆ ಯುದ್ಧ ಆಯಿತು, ಎಷ್ಟು ಜನರನ್ನು ಜನರು ಸತ್ತಿದ್ದಾರೆ, ಅಯ್ಯೋ ಅವನು ಕೊಂದ ಅಲ್ವಾ, ಅವನನ್ನು ಅರೆಸ್ಟ್ ಮಾಡ್ತಾರೆ? ಮಾಡೋದಿಲ್ಲ. ಯಾಕೆ? ಅವನು ಸ್ವಾರ್ಥದಲ್ಲಿ ಕೊಂದದ್ದಲ್ಲ, ದೇಶ ರಕ್ಷಣೆಗೋಸ್ಕರ ಕೊಂದಿದ್ದಾನೆ. ದೇಶದ ಜನಗಳಿಗೆ ಅನಷ್ಟ ಅನಿಷ್ಟ ಆಗಬಾರ್ದು, ಅವರಿಗೆ ಅನಿಷ್ಟವನ್ನು ತಪ್ಪಿಸಬೇಕು ಅನ್ನುವ ದೃಷ್ಟಿಯಲ್ಲಿ ಅವನು ಕೊಂದದ್ದು, ಸ್ವಾರ್ಥದಿಂದ ಅಲ್ಲ. ನೋಡಿ, ಹಾಗೆ ಅವನು ಎಷ್ಟು ಹೆಚ್ಚು ಹೆಚ್ಚು ಕೊಂದ ಜನವನ್ನು ಕೊಂದು ಆ ಒಂದು ಪೀಡೆಯನ್ನು ತಪ್ಪಿಸಿದ ಹಾಗೆ ಅವನಿಗೆ ಅದು ಏನಾಗ್ತದೆ, ಬಿರುದಿಗೆ ಕಾರಣ ಆಗ್ತದೆ, ಅವನ ಹೊಗಳಿಕೆಗೆ ಕಾರಣ ಆಗ್ತದೆ, ಅವನ ನಿಂದೆಗೆ ಕಾರಣ ಆಗೋದಿಲ್ಲ. ಯಾಕೆ? ಸ್ವಾರ್ಥ ಇಲ್ಲದೆ ಆ ಕರ್ತವ್ಯ ಮಾಡಿದ. ಹಾಗಾದರೆ ಕೊಲ್ಲುವುದು ಕೆಟ್ಟ ಕೆಲಸ ಆದರೂ ಕೂಡ ಸ್ವಾರ್ಥ ಇಲ್ಲದೆ ಲೋಕದ ಹಿತದೃಷ್ಟಿಯಿಂದ ನಾವು ಕೊಲ್ಲುವುದು ಕೂಡ ಅದೇನಾಗ್ತದೆ, ಧರ್ಮ ಆಗ್ತದೆ. ಹಾಗಾದರೆ ಸ್ವಾರ್ಥರಹಿತವಾದ ಧರ್ಮಕ್ಕೆ ಎಷ್ಟು ಬೆಲೆ ಉಂಟು ನೋಡಿ. ಇದನ್ನೇ ಕೃಷ್ಣ ಹೇಳೋದು, ಸ್ವಧರ್ಮೇ ನಿಧಮ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಕ್ಷತ್ರಿಯರಾದವರು ಎಷ್ಟು ಜನವನ್ನು ಕೊಲ್ಲುವುದಿಲ್ಲ. ಮಹಾಭಾರತ ಯುದ್ಧದಲ್ಲಿ ಎಷ್ಟು ಜನರನ್ನು ಕೊಂದಿದ್ದಾರೆ, ಕೊ ಅದು ತ ತಪ್ಪಾಗೋದಿಲ್ಲ. ಯಾಕಂದರೆ ಧರ್ಮ ರಕ್ಷಣೆಯ ದೃಷ್ಟಿಯಲ್ಲಿ. ಅರ್ಜುನ ಹೇಳ್ತಾನೆ ಅರ್ಜುನ ಹೇಳ್ತಾನೆ ನೋಡು ಕೃಷ್ಣ, ನಾನು ಈಗ ಯುದ್ಧ ಮಾಡಿ ಯುದ್ಧ ಮಾ ಯುದ್ಧಕ್ಕೋಸ್ಕರ ನೀನು ತಂದು ನಿಲ್ಲಿಸಿದೆಯಾ ಈ ಇದರ ರಣರಂಗದಲ್ಲಿ, ನಾನಿಲ್ಲಿ ಯಾರ ಹತ್ರ ಯುದ್ಧ ಮಾಡೋಕ್ಕೆ ಮಾಡಬೇಕು ಅವರನ್ನೆಲ್ಲ ನೋಡ್ತೇನೆ. ನನ್ನ ಗುರುಗಳ ಸ್ಥಾನದಲ್ಲಿದ್ದವರು, ಪಿತಾಮಹರ ಸ್ಥಾನದಲ್ಲಿದ್ದವರು, ಬಂಧುಗಳು, ಇಷ್ಟರು ಎಲ್ಲರೂ, ಅವರೆಲ್ಲರೂ ನನ್ನ ಇದರ ವಿರುದ್ಧವಾಗಿ ಯುದ್ಧಕ್ಕೆ ಬಂದು ನಿಂತಿದ್ದಾರೆ. ಅವರನ್ನೆಲ್ಲ ಅವರಿಗೋಸ್ಕರ ನಾನು ಯುದ್ಧ ಮಾಡಬೇಕು, ಆ ಅವರ ಹಿತಕ್ಕೋಸ್ಕರ ಅವರೇ ಎಲ್ಲ ಯುದ್ಧಕ್ಕೆ ಬಂದು ನಿಂತು ಅವರು ಅವರನ್ನು ನಾನು ಕೊಲ್ಲಬೇಕು ಹೇಳಿದರೆ ಈ ಯುದ್ಧ ಬೇಕಾ ನನಗೆ? ಯಾಕೆ ಯುದ್ಧ ಮಾಡಬೇಕು ನಾನು? ಅವರಿಂದ ಅವರ ರಕ್ತದಿಂದ ಸಿಕ್ತವಾದ ಈ ಭೂಮಿಯನ್ನು ನಾನು ಆಳುವುದಾದರೂ ಸರಿಯಾಗ್ತದಾ? ಆಗೋದಿಲ್ಲ. ಆದ್ದರಿಂದ ಇದು ಬೇಡ ಅಂತೇಳಿ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನೋಡು, ಯಾರು ಲೋಕದಲ್ಲಿ ಅನ್ಯಾಯದಲ್ಲಿ ತತ್ಪರರಾಗಿರ್ತಾರೋ ಅವರನ್ನು ಕೊಲ್ಲುವುದು ನೀನು ಕ್ಷತ್ರಿಯ, ನಿನ್ನ ಧರ್ಮ. ಯೋಧನಾದವನು ಅವನು ಶತ್ರುಗಳನ್ನು ಸಂಹಾರ ಮಾಡೋದು ಅವನಿಗೆ ಗುಣ, ದೋಷ ಅಲ್ಲ, ಅವನ ಧರ್ಮ ಅದು. ಹಾಗೆ ನೀನು ಕ್ಷತ್ರಿಯನಾಗಿದ್ಯಾ ನೋಡು, ಈ ದುರ್ಯೋಧನಾದಿಗಳೆಲ್ಲ ಅವರು ದೇ ಭಗವಂತನ ವಿರುದ್ಧವಾದ ಕರ್ತವ್ಯದಲ್ಲಿ ಕರ್ತವ್ಯದಲ್ಲಿ ತೊಡಗಿದವರು, ಅನ್ಯಾಯ ಮಾರ್ಗದಲ್ಲಿರುವವರು. ಅವ್ರು ಮಾಡಿದ ಕರ್ತ ಅನ್ಯಾಯ ಒಂದೆರಡಲ್ಲ ನೋಡಿ, ತುಂಬಿದ ಸಭೆಯಲ್ಲಿ ಆ ಇನ್ನು ದ್ರೌಪದಿಯ ಮಾನ ಅಪಹಾರ ಮಾಡಿದವರು, ಹೀಗೆ ತುಂಬ ಅನಿಷ್ಟ ಕೆಲಸ ಮಾಡಿದ್ದಾರೆ. ಆದ್ದರಿಂದ ನೀನು ಕ್ಷತ್ರಿಯನಾದವನು ಅವರು ಕೊಲ್ಲುವುದು, ಅವರನ್ನು ಕೊಲ್ಲುವುದು ನಿನಗೆ ಧರ್ಮ, ನಿಂದ ಅಧರ್ಮ ಆಗೋದಿಲ್ಲ, ನೀನು ಕೊಲ್ಲು ಅಂತೇಳಿ ಹೇಳಿ ಅವನು ಹೇಳ್ತಾನೆ. ಕೊನೆಗೆ ತುಂಬ ಉಪದೇಶ ಮಾಡಿ ಕೊನೆಗೆ ಅವನು ಕಾಣ್ತದೆ, ಸರಿ ನಾನು ಮಾಡು, ನೀನು ಹೇಳಿದ್ದು ನನಗೆ ಸರಿ ಸರಿಯಾಗಿ ಕಂಡಿತು, ನಾನು ಯುದ್ಧ ಮಾಡ್ತೇನೆ, ನನಗೆ ಆ ಒಂದು ಅಜ್ಞಾನ ಎಲ್ಲ ಹೋಯಿತು, ಯುದ್ಧ ಧರ್ಮ ಅಂತ ನನಗೆ ತಿಳಿಯಿತು, ನಾನು ಯುದ್ಧ ಮಾಡ್ತೇನೆ ಅಂತ ಯುದ್ಧದೊಳಗಿದೆ. ಹಾಗಾದರೆ ಯುದ್ಧದಲ್ಲಿ ಎಷ್ಟು ಜನರನ್ನು ಕೊಲ್ತಾನೆ?
ಅಲ್ಲಿ ಸ್ವಾರ್ಥದಲ್ಲಿ ಸ್ವಾರ್ಥಕ್ಕಾಗಿ ಕೊಲ್ಲುವುದಲ್ಲ, ದೇಶದ ಹಿತದೃಷ್ಟಿಯಿಂದ ಜನಗಳು ಸುಖವಾಗಿ ಜೀವನ ಮಾಡಬೇಕು, ಆ ದುಷ್ಟರ ಸಂಹಾರ ಅದು ಅಪರಾಧ ಅಲ್ಲ. ಹೇಗೆ ಕೊಲೆ ಮಾಡುವವನು, ತುಂಬ ಕೊಲೆ ಮಾಡುವವನು ಕೊಲೆ ಮಾಡಿದರೆ ಹೇಗೆ ಅಪರಾಧ ಅಲ್ವ, ಕೊಲೆ ಕೊಲೆಯೇ ಅವನಿಗೆ ಶಿಕ್ಷೆ. ಹಾಗೆಯೇ ನಾವು ಧರ್ಮ ರಕ್ಷಣೆಗೋಸ್ಕರ ಮಾಡುವ ಹಿಂಸೆ ಅದು ಅಪ ಅಪರಾಧ ಆಗುವುದಿಲ್ಲ, ಅದು ನಮ್ಮ ಹೀನ ಸ್ಥಿತಿಗೆ ಕಾರಣ ಆಗುವುದಿಲ್ಲ, ನಮಗೆ ಗೌರವಕ್ಕೆ ಕಾರಣ ಆಗ್ತದೆ. ಆದ್ದರಿಂದ ಆ ಸ್ವಾರ್ಥರಹಿತವಾದ ಕರ್ಮ ಅನ್ನುವಂಥದ್ದು ನಮಗಷ್ಟು ಪ್ರಯೋಜನವನ್ನು ಕೊಡೋದು ಕೊಡುವಂಥದ್ದು. ಅಂದರೆ ಆದ್ದರಿಂದ ಕರ್ತವ್ಯ ಮಾಡುವಾಗ ನಮ್ಮ ಸ್ವಾರ್ಥವನ್ನು ಬದಿಗಿಡಬೇಕು. ದೇವರಲ್ಲಿ ನನ್ನ ಧರ್ಮ ಇದು, ಇದರಿಂದ ದೇವರು ಪ್ರೀತನಾಗಲಿ ಅಂತ ಆ ಭಾವನೆಯಲ್ಲಿ ಮಾಡಿದಾಗ ಅದಕ್ಕೆ ತುಂಬ ಫಲ ಉಂಟು, ಅದು ನಮ್ಮನ್ನು ತುಂಬ ಎತ್ತರದ ಮಟ್ಟಕ್ಕೆ ಕೊಂಡೊಯ್ತದೆ ಅಂತ ಹೇಳಿ ಈ ಭಾಗವತ ಧರ್ಮವನ್ನು, ಭಾಗವತದಲ್ಲಿ ಈ ಧರ್ಮವನ್ನು ನಮಗೆ, ಧರ್ಮದ ಮರ್ಮವನ್ನು ನಮಗೆ ತಿಳಿಸ್ತಾರೆ. ಅದನ್ನು ನಾವು ಆದಷ್ಟು ಪ್ರತಿಯೊಂದು ಕೃತಿಯಲ್ಲೂ ಕೂಡ ಕೂಡಿಸಿಕೊಂಡು ನಮ್ಮ ಆತ್ಮನ ಉದ್ಧಾರವನ್ನು ಮಾಡಿಕೊಳ್ಳುವ ಅಂತ ಹೇಳಿ ಎರಡು ಮಾತುಗಳನ್ನು ಹೇಳಿ ಇವತ್ತಿನ ಪ್ರವಚನ ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.